ಮಾಡಿ ನನ್ನ ಹುಡಿಯಲ್ಲಿ ಕಟ್ಟಿದೆ. ಯಾವ ರಣಹದ್ದುಗಳ ಕಣ್ಣಿಗೆ ಬೀಳದಂತೆ ನನಗೆ ಎಚ್ಚರ ವಹಿಸಿದೆ. ಕೊನೆಗೆ ನೀನು ಮಾಡಿದ್ದೇನು? ಹಸಿ ಮಾಂಸವನ್ನು ತಿನ್ನುವ ಹಸಿದ ಹುಲಿಯನ್ನಾಗಿ ನನ್ನನ್ನೇ ನಿಲ್ಲಿಸಿದೆ. ಹಸಿ ಮಾಂಸ ತಿಂದರೆ ಬಲು ವಿಷ ಎಂಬುದು ನನಗೂ ಗೊತ್ತು. ಆದ್ರೆ ತಿನ್ನದ ಹೋದರೆ ನರಕ್ಕೆ ದಾರಿಯನ್ನು ಕಟ್ಟಪ್ಪನೆ ಕಟ್ಟಿದ್ದಾರೆ ನನ್ನವರು. ಹೀಗಿದ್ದಾಗ ಯಾವ ಕೃತಿಯನ್ನು ಕೈಯಲಿ, ಯಾವ ಕೃತಿಯನ್ನು ತಿರಸ್ಕರಿಸಲಿ? ಹೇ ಭಗವಂತ, ಈ ಪಾಪದ ಹೆಣ್ಣು ಈ ಪುಣ್ಯದ ಭೂಮಿ ಮೇಲೆ ಬದುಕಬಾರದು ಅನ್ನುವ ಇಚ್ಛೆ ನಿನ್ನದಾಗಿದ್ದರೆ ನನ್ನನ್ನೇಕೆ ಈ ಭೂಮಿಗೆ ಜಾರಿಸಿದೆ? ಅಂದ್ರೆ ಮಗನ ಕೊಂದ ಪಾಪಿ ಇವಳು, ಹೆತ್ತ ಮಗನನ್ನ ಕೊಂದಾಕಿದ ಕಟಕಿ ಇವಳು ಅಂತ ಪಾಪದ ಕಿರೀಟವನ್ನು ಕಟ್ಟಿಕೊಳ್ಳುವುದಕ್ಕೆ ನನ್ನನ್ನು ಹುಟ್ಟಿಸಿದೀಯಾ? ಈ ನನ್ನ ಕೈಯಿಂದ ಹೇಗೆ ಕೊಂದಾಕ್ಲಿ? ಆ ನನ್ನ ಕರಳ ಕುಡಿಯನ್ನು ನಾನು ಹೇಗೆ ಕೊಂದಾಕ್ಲಿ? ಇಲ್ಲ, ಇಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೌದು, ಪತಿಗೆ ಕೊಟ್ಟ ಮಾತನ್ನು ಪಾಲಿಸಬೇಕಾದ್ರೆ ಈ ನನ್ನ ಹೆತ್ತ ಕರಳು ಕಲ್ಲಾಗಬೇಕು, ಈ ನನ್ನ ಹೆತ್ತ ಕರಳು ಕಲ್ಲಾಗಬೇಕು. ಕಟ್ಟಿಕೊಂಡವನು ಉಳಿಯಬೇಕು, ಹೆತ್ತ ಮಗನು ಸಾಯಲೇಬೇಕು. ಹೌದು, ನಾನೀಗ ವಿಷ ಹಾಕ್ಲೇಬೇಕು, ನಾನೀಗ ವಿಷ ಹಾಕ್ಲೇಬೇಕು.
ಮನೆತನ ಇದು ಮನೆತನ, ಮಾನವಂತರ ಮನೆತನ, ಮನೆತನ ಇದು ಮನೆತನ, ಮಾನವಂತರ ಮನೆತನ, ಮಾನವಂತರ ಮನೆತನ, ಮಾನವಂತರ ಮನೆತನ.
ಏ ಭಗವಂತ, ಪತಿಗೆ ಕೊಟ್ಟ ಮಾತಿನಂತೆ ನಾನೀಗ ಹಾಲಿನಲ್ಲಿ ವಿಷವನ್ನು ಬೆರೆಸಿರುವೆ. ದಿನನಿತ್ಯ ನಿನ್ನ ಪಾದಕ್ಕೆ ಹೂವು ಹಣ್ಣುಗಳನ್ನು ಸಲ್ಲಿಸಿ ಪೂಜೆ ಮಾಡುತ್ತಿರುವ ಈ ಭಕ್ತಳು ನಿನ್ನಲ್ಲಿ ಒಂದೇ ಒಂದು ಶಿವನೇ ನಾನು ಕೇಳಿಕೊಳ್ಳುವುದು, ಈ ಭಕ್ತಳ ಮೇಲೆ ನಿನ್ನ ಕರುಣೆ ಇರುವುದಾದರೆ ಈ ವಿಷದ ಹಾಲು ಅಮೃತವಾಗಬೇಕು, ಈ ವಿಷದ ಹಾಲು ಅಮೃತವಾಗಬೇಕು. ಅಂದಾಗ ಈ ಜಗತ್ತಿನಲ್ಲಿ ದೇವರು ಇದ್ದಾನೆ ಅಂತ ನಾನು ತಿಳಿದುಕೊಳ್ಳುತ್ತೇನೆ ಶಿವನೇ. ಈ ನನ್ನ ಮಾತನ್ನು ಭಾವಿಸು, ಈ ನನ್ನ ಮಾತನ್ನು.
ಅಮ್ಮ, ಏನಮ್ಮ, ಮಗು ಮನೆಗೆ ಬರುವಷ್ಟರಲ್ಲಿ ಮನೆಯ ಬಾಗಿಲಲ್ಲಿ ಹಾಲಿನ ಗ್ಲಾಸ್ ಹಿಡಿದುಕೊಂಡು ನಿಂತಿರುವೆ ಅಲ್ಲ, ಎಷ್ಟಮ್ಮ ಈ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ. ಅಮ್ಮ, ನಿನ್ನಂತ ತಾಯಿಯನ್ನು ಪಡಿಬೇಕಾದ್ರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕಮ್ಮ. ಅಮ್ಮ, ಈ ಜಗತ್ತಿನಲ್ಲಿ ಎಷ್ಟೋ ತಾಯಿಯಂದ್ರೆ ನೋಡಿದ್ದೇನೆ, ಆದ್ರೆ ನಿನ್ನಂತ ತಾಯಿ ಕರುಳು ನಾನು ಎಲ್ಲಿಯೂ ಕಂಡಿಲ್ಲಮ್ಮ, ಎಲ್ಲಿಯೂ ಕಂಡಿಲ್ಲ.
ನಿಜ ಮಾತೇಶ, ಮಕ್ಕಳ ಮೇಲೆ ಪ್ರೀತಿ ಹೆಚ್ಚಾಗಿ ಮಮತೆ ವಾತ್ಸಲ್ಯ ತೋರಿಸುವಂತ ಎಷ್ಟೋ ತಾಯಂದ್ರನ್ನ ನೀನು ಕಂಡಿರಬಹುದು. ಆದ್ರೆ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಇಂಥ ಹಾಲು ಕುಡಿಸುವ ತಾಯಿನ ನೀನು ಎಲ್ಲೇ ಕಂಡಿರ್ಲಿಕ್ಕಿಲ್ಲಪ್ಪ, ನೀನು ಎಲ್ಲೇ ಕಂಡಿರ್ಲಿಕ್ಕಿಲ್ಲ. ನೋಡು, ಮೊದಲು ಹಾಲು ಕುಡಿ.
ಅಮ್ಮ, ಯಾಕಮ್ಮ ಕಣ್ಣಲ್ಲಿ ನೀರು?
ಮಗನಿಗೆ ಹಾಲು ಕುಡಿಸುವ ಸಂತೋಷಕ್ಕಾಗಿ ಅಪ್ಪ ಈ ಕಣ್ಣೀರು.
ಹೌದೇ?
ಹೌದು,
ಹಾಲು ಕುಡಿಸಲು ಕಣ್ಣೀರಿಡುವುದೇ? ಅಮ್ಮ, ಇಂಥ ಹಾಲು ಕುಡಿಸಲು ಸಂತೋಷಕ್ಕಾಗಿ ಯಾವತ್ತು ಕಣ್ಣೀರು ಹಾಕ್ಬಾರ್ದಮ್ಮ, ಹಾಕ್ಬಾರ್ದು.
ನೋಡಪ್ಪ, ಮೊದಲು ನೀನು ಹಾಲು ಕುಡಿ.
ಅಮ್ಮ, ಇವತ್ತು ನನ್ನ ಹುಟ್ಟು ಹಬ್ಬ. ನನ್ನ ಹುಟ್ಟು ಹಬ್ಬ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಬಹುಶಃ ನೀವಿಬ್ಬರು ಯಾವುದೋ ವಿಷಯದಲ್ಲಿ ನನ್ನ ಹುಟ್ಟು ಹಬ್ಬವನ್ನು ಆಚರಿಸೋದು ಮರ್ತಿದ್ದೀರಿ. ಇರಲಿ, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಅಮ್ಮ, ಇವತ್ತು ನನ್ನ ಹುಟ್ಟು ಹಬ್ಬದ ದಿನದಂದು ಹೆತ್ತ ತಾಯಿ ಕೈಯಿಂದ ಹಾಲು ಕುಡಿಯುವ ಮುನ್ನ ನಿನ್ನ ಹತ್ರ ಒಂದು ಮಾತು ಕೇಳೋದಿದೆ. ಆ ಮಾತು ನೀನು ಉತ್ತರ ಕೊಡ್ಬೇಕಮ್ಮ, ಆದ್ರೆ ನಾನು ಹಾಲು ಕುಡಿತೇನೆ.
ಮಂತೇಶ, ಯಾವುದಪ್ಪ ಅದು ನಿನ್ನ ಮಾತು?
ಅಮ್ಮ, ಇಂದು ನನ್ನ ಹುಟ್ಟು ಹಬ್ಬದ ದಿನದಂದು ನಾನು ಮಾಡಿದ ತಪ್ಪನ್ನು ಯಾವುದೇ ಮುಚ್ಚಿಡದ ನಿನ್ನ ಮುಂದೆ ಬಿಚ್ಚಿ ಹೇಳ್ಬೇಕಂತ ನಿರ್ಧಾರ ಮಾಡಿಬಿಟ್ಟಿದ್ದೇನಮ್ಮ. ಅದೇನಂದ್ರೆ ಅಮ್ಮ, ಏಕೆಂದ್ರೆ ಈ ಜಗತ್ತಲ್ಲಿ ಮಕ್ಕಳು ಮಾಡಿದ ತಪ್ಪನ್ನು ಯಾರು ಕ್ಷಮಿಸದಿದ್ದರು ಹೆತ್ತ ತಾಯಿ ಕ್ಷಮಿಸುವ ಎಂಬ ನಂಬಿಕೆ ನನ್ನಲ್ಲಿದೆ. ಅಮ್ಮ, ಹೆತ್ತ ತಾಯಿ ಮುಂದೆ ಸತ್ಯ ಹೇಳಿದರೆ ತಪ್ಪನ್ನು ಒಪ್ಪಿ ತನ್ನ ಮಡಿಲಲ್ಲಿ ವಾತ್ಸಲ್ಯದಿಂದ ಮನ್ನಿಸುತ್ತಾಳೆ ಎಂಬ ಕವಿಗಳ ವಾಣಿ ಕೂಗಿ ಕೂಗಿ ಹೇಳ್ತಾ ಇದೆ ಅಮ್ಮ, ಕೂಗಿ ಕೂಗಿ ಹೇಳ್ತಾ ಇದೆ. ಹೀಗಿರುವಾಗ ನನ್ನ ಜೀವನದಲ್ಲಿ ಎಂದೂ ಮಾಡಲಾರದ ತಪ್ಪನ್ನು ನಾನು ಮಾಡಿದ್ದೇನೆ ತಾಯಿ. ಆ ತಪ್ಪನ್ನು ನಿನ್ನ ಮುಂದೆ ಒಪ್ಕೋತಾ ಇದ್ದೆ. ಆ ತಪ್ಪನ್ನು ಕ್ಷಮಿಸಿದ್ರೆ ನನಗೆ ಮಾತು ಕೊಡ್ಬೇಕಮ್ಮ.
ಮಂತೇಶ, ನೀನು ಮಾಡಿರುವ ತಪ್ಪು ಯಾವುದು ಅಂತ ನಾನು ತಿಳ್ಕೋಬೇಕಲ್ಲ,
ಅಮ್ಮ,
ಹೇಳು.
ಈ ಮಾನವಂತರ ಮನೆಯ ಮಗನಾಗಿ, ಪುಣ್ಯವಂತರ ತಂದೆ ತಾಯಿಯ ಕಂದನಾಗಿ ಮಾಡಬಾರದು ತಪ್ಪನ್ನು ಮಾಡಿದೆ ತಾಯಿ. ಅದೇನಂದ್ರೆ, ನಮ್ಮನ್ನೇ ನಂಬಿದ ಒಂದು ಬಡ ಕುಟುಂಬದ ಹೆಣ್ಣಿನ ಮಾನಭಂಗ ಮಾಡಿಬಿಟ್ಟಿದ್ದೇನಮ್ಮ. ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಬಿಟ್ಟರು. ಅಪ್ಪ, ಆ ತಪ್ಪಿಗೆ ನಾನೇ ಕಾರಣ, ನಾನೇ ಕಾರಣ, ಆ ತಪ್ಪಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲಪ್ಪ, ಯಾರಿಗೂ ಗೊತ್ತಿಲ್ಲ. ಇವತ್ತು ಆ ತಪ್ಪಿಗೆ ನಾನೇ ಕಾರಣ ಅಂತ ನಿನ್ನ ಮುಂದೆ ಒಪ್ಕೊಳ್ತಾ ಇದ್ದೀನಪ್ಪ, ಒಪ್ಕೊಳ್ತಾ ಇದ್ದೆ.
ಅಮ್ಮ, ಅಬ್ಬಾ, ಯಾಕಮ್ಮ ಈ ರೀತಿಯಾಗಿ ನಗ್ತಾ ಇದೀಯಾ?
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚ ನೋಡಿಲ್ಲ ಅನ್ಕೊಂಡಿತ್ತಂತೆ.
ಅಂದ್ರೆ ಈ ವಿಷಯ ನಿನಗೆ ಮೊದಲೇ ಗೊತ್ತೇನಮ್ಮ?
ಅಯ್ಯಯ್ಯೋ ಇಲ್ಲಪ್ಪ, ನನಗೆ ಗೊತ್ತಿಲ್ಲ. ಈಗ ನೀನ್ ಹೇಳಿದೆಲ್ಲ, ನೀ ಹೇಳಿದ ಮೇಲೆ ನಾನು ತಿಳ್ಕೊಂಡೆ, ನೀನ್ ಹೇಳಿದ ಮೇಲೆ ನಾನು ತಿಳ್ಕೊಂಡೆ ನಾನು.
ಅಬ್ಬಾ, ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಬಾ, ಇಂಥ ಮುಂದೆ ತಪ್ಪು ನಾನೆಂತೂ ಮಾಡಲ್ಲ. ಅಬ್ಬಾ, ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಈ ಜಗತ್ತಲ್ಲಿ ಎಲ್ಲ ಹೆಣ್ಣು ಮಕ್ಕಳು ನನ್ನ ಅಕ್ಕ ತಂಗಿ ಅಜ್ಜ ತಾಯಿ ಅಂತ ತಿಳ್ಕೊಂಡ್ಬಿಡ್ತೀನಮ್ಮ ನಾನು. ಇನ್ನು ಮುಂದೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ಸಹ ನೋಡಲಾರೆ ತಾಯಿ. ಆದ್ರೆ ಅಮ್ಮ, ಈ ತಪ್ಪು ನೀನು ಕ್ಷಮಿಸಲೇಬೇಕಮ್ಮ. ಅಪ್ಪ, ಒಂದೇ ಬಾರಿ, ಒಂದೇ ಸಾರಿ ಮಗನೇ ಮಹಾಂತೇಶ, ನಿನ್ನ ತಪ್ಪು ನಾನು ಕ್ಷಮಿಸಿದ್ದೇನೆ. ಇವತ್ತ ನೀನು ನಿಂದ ಒಳ್ಳೆಯ ಮಗನಾಗಿ ಬದುಕು. ನನ್ನ ಆಶೀರ್ವಾದ ಸದಾ ಇದೆ ಅಂತ ನನ್ನ ಮಸ್ತಕದ ಮೇಲೆ ನಿನ್ನ ಅಮೃತ ಹಸ್ತವನ್ನಿಟ್ಟು ಆಣೆ ಮಾಡಿ ಹೇಳ್ಬೇಕು ತಾಯಿ ನೀನು. ಅಪ್ಪ, ಒಂದೇ ಸಾರಿ, ಒಂದೇ ಬಾರಿ ಮಗನೇ ಕ್ಷಮಿಸಿದ್ದೇನೆ ಅಂತ ಹೇಳಿದ್ರೆ ಸಾಕು, ಬರೀ ಯಾರು ಕುಡಿಸುವುದಷ್ಟೆಲ್ಲ ವಿಷ ಕೊಟ್ರೆ ಕೊಡ್ತೀನಪ್ಪ.
ದೈವ ದೂರ ಆದರೆ ದೇವರು ಬಂದು ಕಾಪಾಡಲಾರ. ನಿನ್ನ ಪಾಲಿಗೆ ನಾನು ದೇವರಾಗಿ ನಿಂತರೂ ಉಳಿದುಕೊಳ್ಳುವ ಭಾಗ್ಯ ನೀನು ಪಡೆದುಕೊಂಡು ಬಂದಿಲ್ಲ. ಹೀಗಿದ್ದಾಗ ನಾನು ನಿನಗೇನಂತ ಆಶೀರ್ವಾದ ಮಾಡ್ಲಿ ಮಾಂತೇಶ? ನನ್ನ ಹೊಟ್ಟೆಯಲ್ಲಿ ಬಂದ ಸತ್ವ ಪರೀಕ್ಷೆಗೆ ನನ್ನ ಮಗನಾಗಿ ಹುಟ್ಟಿದ್ದು ನಿನ್ನ ತಪ್ಪು, ನಿನ್ನಂತ ಮಗನಿಗೆ ಜನ್ಮ ಕೊಟ್ಟಿದ್ದು ನನ್ನ ತಪ್ಪು. ಆ ದೇವನಿಗೆ ಮಾತ್ರ.
ಮಾತ್ರ ಗೊತ್ತು. ಮಹಾಂತೇಶ, ಮಕ್ಕಳಿಗಿಂತ ತಾಯಿ ದೊಡ್ಡವಳು. ದೊಡ್ಡವರ ಮಾತನ್ನು ಪಾಲಿಸುವುದು ಚಿಕ್ಕವರ ಕರ್ತವ್ಯ. ನೋಡು, ಮೊದಲು ನೀನು ನನ್ನ ಮಾತು ಕೇಳು, ಹಾಲು ಕುಡಿ, ಆಮೇಲೆ ನೀನು ಎಷ್ಟು ಆಶೀರ್ವಾದ ಮಾಡು ಅಂತೀಯ ಅಷ್ಟು ಆಶೀರ್ವಾದ ನಾನ್ ಮಾಡ್ತೀನಿ ಕಂದ, ನಾನ್ ಮಾಡ್ತೀನಿ. ಮೊದಲು ಹಾಲು ಕುಡಿಯಪ್ಪ.
ಈ ಮಾತು ಸತ್ಯವೇನಮ್ಮ?
ಸತ್ಯವಾಗ ಹೇಳ್ತಾ ಇದ್ದೀನಪ್ಪ.
ಸರಿ, ಹೆತ್ತವಳ ಆಸೆ ಮೊದಲು ಗೆಲ್ಲಲಿ. ಅಮ್ಮ, ತೆಗೆದುಕೊಂಡಮ್ಮ ಹಾಲು.
ಮಗನೇ, ಹಾಲು ಕುಡಿಯಪ್ಪ.
ಅಮ್ಮ, ಈಗಲಾದ್ರೂ ಸಂತೋಷವಾಯ್ತು. ಈಗಲಾದ್ರೂ ಆಶೀರ್ವಾದ ಮಾಡಮ್ಮ, ಆಶೀರ್ವಾದ.
ನಿನ್ನ ಪಾಲಿಗೆ ಆಶೀರ್ವಾದ ಮಾಡುವ ತಾಯಿಯಾಗಿ ನಾನು ಉಳಿಲಿಲ್ಲ ಮಹಾಂತೇಶ. ನಿನ್ನ ಪ್ರಾಣವನ್ನು ತೆಗೆದುಕೊಳ್ಳುವ ಮೃತ್ಯು ದೇವತೆಯಾಗಿ ನಿನ್ನ ಪಾಲಿನ ಯಮ.
ಅಬ್ಬಾ, ಏನ್ ಹೇಳ್ತಾ ಇದೀಯಪ್ಪ, ಏನ್ ಹೇಳ್ತಾ ಇದ್ದೀಯ ನೀನು?
ಸತ್ಯವನ್ನೇ ಹೇಳ್ತಾ ಇದ್ದೀನಿ. ನೀನು ಮಾಡಿರುವ ತಪ್ಪು ನಮಗೆ ಮೊದಲೇ ಗೊತ್ತಾಗಿತ್ತು. ಅದಕ್ಕೆ ನಿಮ್ಮ ತಂದೆಯವರು ಕಟ್ಟಪ್ಪಣೆ ಕಟ್ಟಿದ್ರು.
ಅಪ್ಪ ಅಪ್ಪ ಆಗ್ಲಿಟ್ಟು ಹೋದರೆ ಏನಂದು ಆಗ್ಲಿಟ್ಟರು ತಾಯಿ, ಏನಂದು ಆಗ್ಲಿಟ್ಟರು?
ನೀನು ಬದುಕಬಾರದು ಅಂತ. ಮಗನೇ, ನೀನೀಗ ಕುಡಿದಿದ್ದು ಹಾಲಲ್ಲಪ್ಪ, ವಿಷನ.
ಅಬ್ಬಾ, ಈ ಮಾತು ಸತ್ಯವೇನಪ್ಪ? ಅಬ್ಬಾ, ಈ ಜಗತ್ತಲ್ಲಿ ಯಾವ ಎತ್ತ ತಾಯಿ ತನ್ನ ಮಗನಿಗೆ ವಿಷ ಕುಡಿಸುವುದಿಲ್ಲಪ್ಪ, ವಿಷ ಕುಡಿಸುವುದಿಲ್ಲಪ್ಪ. ಎತ್ತವನಾದ ನೀನು ಸತ್ಯವಾಗಿ ಹೇಳ್ತಾ ಇದ್ದೀಯ ನೀನು. ಇಲ್ಲ,
ಸತ್ಯವಾಗಿ ಹೇಳ್ತಾ ಇದ್ದೀನಪ್ಪ, ನಿನ್ನ ಪಾಲಿಗೆ ಹೆತ್ತವಳ ಹಾಲು ವಿಷವಾಯಿತು, ಹೆತ್ತವಳ ಹಾಲು ವಿಷವಾಯಿತು ಮಗನೇ.
ನನಗೆ ಸಂಕಟವಾಗ್ತದೆ ಅಪ್ಪ.
ಅಯ್ಯೋ ದೇವ್ರೇ, ನನ್ನ ಮಗನಿಗೇನು ಆಗ್ಬಾರ್ದು, ನನ್ನ ಮಗನಿಗೇನು ಆಗ್ಬಾರ್ದು.
ಅಬ್ಬಾ ಅಬ್ಬಾ ಅಬ್ಬಾ, ಇಲ್ಲಿ ನೋಡು, ನೀ ಕೊಟ್ಟ ಅಮೃತದ ಹಾಲು ಹೇಗೆ ರಕ್ತವಾಗಿ ಬರುತ್ತಿದೆ ನೋಡಪ್ಪ. ಅಬ್ಬಾ!
ಅಬ್ಬಾ, ಈ ಜಗತ್ತಿನಲ್ಲಿ ಹೆತ್ತ ತಾಯಿಯ ಕೈಯಿಂದ ವಿಷ ಕುಡಿದು ಸಾಯುವುದು ನನ್ನ ಹಣಬರಹದಲ್ಲಿ ಬರೆದಿದ್ರೆ ನಿಮ್ಮನ್ನೇಕೆ ಮನೆ ಮಾಡಲಿ ತಾಯಿ? ಅಬ್ಬಾ, ಅಪ್ಪಗೆ ಹೇಳ್ಬೇಡಪ್ಪ, ಅಪ್ಪಗೆ ಹೇಳ್ಬೇಡ. ಅಂತ ದೈವ ಪುರುಷನಿಗೆ ನಾನು ಏನು ಹೇಳಲ್ಲ ತಾಯಿ. ಅಮ್ಮ, ಆ ದೇವರು ನನ್ನನ್ನು ನರಕಕ್ಕೆ ತರ್ತಾ ಇದ್ದಾರಮ್ಮ.
ಅಯ್ಯೋ ಪಾಪಿ, ಕೊನೆಗೂ ನನ್ನ ಮಗನನ್ನು ಬಲಿ ತೆಗೆದುಕೊಂಡು ಬಿಟ್ಟೆ. ದುರ್ದೈವವೇ! ನಾನು ಎಷ್ಟು ಕೂಗಿ ಕೂಗಿ ಬೇಡಿಕೊಂಡರು ನನ್ನ ಮೇಲೆ ನಿನಗೆ ಕರುಣೆನೇ ಬರಲಿಲ್ವೇ? ಅಯ್ಯೋ ಮಾಂತೇಶ.
ಮಾಧವಿ, ಏಕೆ ಮೌನ ತಾಳಿ ನಿಂತಿರುವೆ?
ನಿನ್ನ ದುಃಖದ ಕಡಲು ನಾನು ಅರ್ಥ ಮಾಡಿಕೊಂಡಿರುವೆ. ಇದು ಅನಿವಾರ್ಯ ಮಾಧವಿ. ಇಂದು ಮಗನ ಮರಣ ಒಂದಿಲ್ಲ ಮಾಧವಿ. ಈ ಮನೆಯ ಮಾನಕ್ಕಾಗಿ ನಮ್ಮ ಮನೆಯ ನಂದಾದೀಪ ಹಾರಿ ಹೋಯ್ತು ಮಾಧವಿ. ನಮ್ಮ ಮನೆಯ ನಂದಾದೀಪ ಹಾರಿ ಹೋಯ್ತು ಮಾಧವಿ. ನಮ್ಮ ಮನೆತನ ಮಾನವನ್ನು ನಾನು ಇಷ್ಟೊಂದು ಮಾತನಾಡುವಾಗ ನೀನೇಕೆ ಮೌನ ತಾಳಿದ್ದೀರ ಮಾಧವಿ? ಬಾ ಮಾಧವಿ, ನಾನು ಇಷ್ಟೊಂದು ಮಾತನಾಡುವಾಗ ನೀನೇಕೆ ಮೌನ ತಾಳಿದ್ದೀರ ಮಾಧವಿ? ಮೌನ ತಾಳಿದ್ದಿರುವೆ.
ಸ್ವಾಮಿ, ಬಂದ್ರ? ಬನ್ನಿ, ನೋಡಿ ನೋಡಿ, ನನ್ನ ಮಗ ಹೆಣವಾಗಿ ಬಿದ್ದಿದ್ದಾನೆ ನೋಡಿ. ನನ್ನ ಮಗನನ್ನ ನೋಡಿ.
ಮಾಧವಿ, ಮಾತು ಮುಂದುವರಿಸಬೇಡ. ಈ ವಿಷಯ.